ಪಟ್ಟಣದಲ್ಲಿ ಸ್ವಚ್ಛತೆ ಕಡೆ ಗಮನಕೊಡಲು ಕನ್ನಡ ಸೇನೆ ಪುರಸಭೆಗೆ ಮನವಿ. ಪಟ್ಟಣದಲ್ಲಿ ಸ್ವಚ್ಛತೆ ಮರೆಮಾಚಿದೆ. ಮಹದೇವ್ ಮಂದಿರ ಹತ್ತಿರ ರಸ್ತೆ ಬದಿಯಲ್ಲಿ ಕುರಿ ಕೋಳಿಗಳ ರೇಖೆಗಳು ಹಾಗೂ ಮಾಂಸದ ತುಂಡುಗಳು ಬಿಸಾಕುತ್ತಿದ್ದಾರೆ. ಮಂದಿರಕ್ಕೆ ಭಕ್ತಾದಿಗಳು ದಿನಾಲೂ ನೂರಾರು ಭಕ್ತರು ಓಡಾಡ್ತಾ ಇರುತ್ತಾರೆ. ಇಲ್ಲಿ ದುರ್ವಾಸನೆ ನಾರುತ್ತಿದ್ದು ಅನಾರೋಗ್ಯಕ್ಕೆ ಎಡೆ ಮಾಡಿಕೊಟ್ಟಂತಾಗಿದೆ. ರಂಜಾನ್ ಹಬ್ಬ ಬರುತ್ತಿದ್ದು ಪಟ್ಟಣದ ಶಿಲಾರಿ ಮಖದುಮ್ಮ ದರ್ಗಾ ಸೇರಿ ನಾನಾ ಕಡೆ ಕಸ ರಾಶಿ ತುಂಬಿದೆ. 2 ದಿನಗಳಲ್ಲಿ ಸ್ವಚ್ಛತೆ ಕೈಗೊಳ್ಳಬೇಕು. ನಿರ್ಲಕ್ಷ್ಯ ಮಾಡಿದ್ರೆ ಉಗ್ರ ಹೋರಾಟ ಜೊತೆಗೆ ಪುರಸಭೆ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಕನ್ನಡ ಸೇನೆ ಪುರಸಭೆ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಕರ್ನಾಟಕ ಜಿಲ್ಲಾಧ್ಯಕ್ಷ ಸುಭಾಷ್ ಕೆನ್ನಡೆ, ಉಪಾಧ್ಯಕ್ಷ ನಿಜಾಮುದ್ದೀನ್, ಪವನ್ ಪೂಜಾರಿ, ಉಪಾಧ್ಯಕ್ಷ ನಾಗರಾಜ್ ಹುಡುಗಿ, ಕಾಶಿನಾಥ ಹೇಮನಾಥ ರಾಥೋಡ್, ಸೋಮನಾಥ ಮಡಿವಾಳ, ತಿಪ್ಪಣ್ಣರೆಡ್ಡಿ, ರಮೇಶ್ ಪೂಜಾರಿ, ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು. ವರದಿ ಶ್ರೀಮಂತರಾವ ಇಂಚುರೆ.
ಪೂರ್ವ ಸಭೆಗೆ ಕನ್ನಡ ಸೇನೆಯ ಎಲ್ಲ ನನ್ನ ಕನ್ನಡ ಸೇನಾನಿಗಳು ಇವತ್ತ ಪಾದ ಮುಖಾಂತರ ಬಂದು ಇವತ್ತ ಪುರಸಭೆಯ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಅವರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಕನ್ನಡ ಸೇನೆ ವತಿಯಿಂದ. ಈಗ ಅಧಿಕಾರಿ ಜೊತೆಯಲ್ಲಿ ನಾವು ಫೋನ್ನಲ್ಲಿ ಮಾತುಕತೆ ಆಗಿದೆ. ಅವರು ಒಂದು ಅಧಿಕಾರಿಯಾಗಿ ಒಂದು ಫೋನ್ನಲ್ಲಿ ಹೇಳ್ತಾರೆ, ಸರ್ ನಾನಂದೆ, ಸರ್ ಮಾಧ್ಯಮದಲ್ಲಿ ಸುದ್ದಿ ಬಂದಿದೆ, ಅಲ್ಲಿ ಅಲ್ಲಿ ತ್ಯಾಜ್ಯ ವಸ್ತುಗಳು ಹಾಗೂ ದನಗಳ ಒಂದು ರಕ್ತವನ್ನು ಆ ಹರಿಯುವ ನೀರಿನಲ್ಲಿ ಹರಿದು ಮುಂದೆ ಹೋಗಿ ಅದು ಕಾರಂಜ ಡ್ಯಾಮಿನಲ್ಲಿ ಸೇರಿಕೊಳ್ತಾ ಇದೆ. ಅದಕ್ಕಾಗಿ ಅದೇ ನೀರು ಫಿಲ್ಟರ್ ಆಗಿ ಮತ್ತೆ ಜನರಿಗೆ ಕುಡಿಲಿಕ್ಕೆ ಹೊಂಟದ. ಅದಕ್ಕಾಗಿ ಜನರ ಆರೋಗ್ಯದಲ್ಲಿ ಏರುಪೇರಾಗಿ ಜನರ ಜೀವದ ಜೊತೆಯಲ್ಲಿ ಚೆಲ್ಲಾಟ ಆಡೋದನ್ನು ಬಿಡಿ, ಕೂಡಲೇ ಅದು ಸ್ವಚ್ಛತೆಯನ್ನು ಮಾಡಿ ಅಲ್ಲಲ್ಲಿ ಇರ್ತಕ್ಕಂಥ ಕಚರವನ್ನು ಇದು ಮಾಡಿ ಡಂಪ್ ಮಾಡಿ ಬೇರೆ ಎಲ್ಲಾದರೂ ಅದಕ್ಕೆ ಸುಡುವಂಥ ಕಾರ್ಯವನ್ನು ಮಾಡಬೇಕಂತ ನಾವು ಅಧಿಕಾರಿಗಳಿಗೆ ಹೇಳಿವಿ. ಆದರೂ ಕೂಡ ನಮ್ಮ ಮಾತಿಗೆ ಗಾಳಿಯಲ್ಲಿ ತೂರ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು. ನಾನು ಹೇಳಿದೆ, 3 ದಿವಸ ಮಾಧ್ಯಮದಲ್ಲಿ ಬಂದೆ ಸರ್, ತಾವು ಗಮನಕ್ಕೆ ಬಂದಿಲ್ವಾ ಅಂತ ಕೇಳಿದ್ರೆ, ಇಲ್ಲ ರೀ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತಾರಂದ್ರ ಇವರೇ ಯಾವ ಸೀಮೆ ಅಧಿಕಾರಿ ಇವರು? ಇವರೇನು ಕುಂಭಕರ್ಣ ನಿಧಿಯಲ್ಲಿ ಜಾರಿದ್ದಾರೆ ಇವರು? ಜನರ ಜೀವ.